ಏನು ಲವ್ವ? ಅಯ್ಯಯ್ಯೋ, ಆಲೆ ಮಾಡ ಮುಚ್ಕೊಂಡದ ಅವಾಗ್ಲೇ ಮಳೆ ಬರೋ ತರ ಐತೆ. ಆ ಛತ್ರಿ ತಕ ಮೂರ್ ವರ್ಷ ಆಯ್ತು, ಅವಾಗ್ಲೇ ಕಿತ್ತೋಗೈತೆ. ಅದ್ ಏನ್ ಛತ್ರಿ ಅಂತ ಮಾಡ್ತಾರೋ.
ಚಿಕ್ಕಮ್ಮ, ಮೊಬೈಲ್ ಹಳೆದಾಗ್ಬಿಟ್ಟೈತೆ, ಹೊಸ ಮೊಬೈಲ್ ತಗೋತೀನಿ, ಕಾಸು ಕೊಡು ಚಿಕ್ಕಮ್ಮ.
ಹಾ, ಈಗ ತಕೊಂಡ್ ಐದ್ ವರ್ಷ ಆಗದ, ಆಗ್ಲೇ ಹಳೇದಾಗೋಯ್ತೆ. ಅದ್ನ ತಕ ಉಜ್ಜಾಡಂಗ್ಲ. ಏನಮ್ಮ ಅಡ್ರೆಸ್ ಗೊತ್ತೈತೆ ಅಲ್ವಾ? ಯಾರ್ ಮನೆ ಬೇಕಾಗಿತ್ತಮ್ಮ?
ಏ ಹಾಗೇನಿಲ್ಲ ಆಂಟಿ, ನಾನು ಬಂದಿರೋದು ಈ ಮನೆಗೇನೆ. ನಿಮ್ಮ ಮಗ ನಾನು ಐದು ವರ್ಷದಿಂದ ಲವ್ ಮಾಡ್ತಾ ಇದ್ದೀವಿ, ಅದಕ್ಕೆ ಬಂದೆ.
ಏನು ಲವ್ವ?
ಹ್ಞೂ ಆಂಟಿ, ನಾನು ನಿಮ್ಮ ಮಗ ಐದು ವರ್ಷದಿಂದ ಲವ್ ಮಾಡ್ತಾ ಇದ್ದೀವಿ. ಅದು ನಮ್ಮ ಮನೆಗೆ ಗೊತ್ತಾಗಿ ಮನೆಯಿಂದ ಆಚೆಗೆ ಹಾಕಿದ್ರು, ಅದಕ್ಕೆ ನಿಮ್ಮ ಮನೇಲೇ ಇರೋಣ ಅಂತ ಬಂದಿದ್ದೀನಿ.
ಏನ್ಲ ಮಗ, ಹುಡ್ಗಿ ಹೇಳ್ತಾರ ನಿಜನಾ?
ಹೌದು ಕಣಮ್ಮ, ನಾನು ಅವಳು ಇಬ್ರು ಲವ್ ಮಾಡ್ತಾ ಇದೀವಿ, ಅವಳನ್ನೇ ಮದುವೆ ಆಗ್ಬೇಕು ಅನ್ಕೊಂಡಿದೀನಿ.
ಲೋ, ಅದೆಲ್ಲ ಸಾಧ್ಯ ಇಲ್ಲ ಕಣ್ಲ. ಏನಮ್ಮ ನಮ್ ಟೇಟಸ್ ನಿನ್ ಟೇಟಸ್ ಏನಮ್ಮ? ನಮ್ ಟೇಟಸ್ ಬಗ್ಗೆ ನಿನ್ಗೆ ಏನ್ ಗೊತ್ತು?
ಹಾ ಗೊತ್ತು ಆಂಟಿ, ನಿಮ್ದೆಂತ ಕಿತ್ತೋಗಿರೋ ಫ್ಯಾಮಿಲಿ ಅಂತ ಚೆನ್ನಾಗಿ ಗೊತ್ತು.
ಏಯ್, ನನ್ ಮಗನ್ ಪಿ ಎಸ್ ಎಲ್ ಮಾರ್ಕ್ಸ್ ಎಷ್ಟು ಅಂತ ಗೊತ್ತಾ ನಿನ್ಗೆ?
ಹಾ ಗೊತ್ತು, ಇನ್ನೂರ ಹದಿನೆಂಟು ಫೇಲು.
ಅಲ್ಲ, ನನ್ ಮಗನ್ ಮದ್ವೆ ಎಷ್ಟು ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅನ್ಕೊಂಡಿದೀವಿ ಗೊತ್ತಾ? ನೋಡು, ನಮ್ ಮನೆಗ್ ನೀನ್ ಸೊಸೆಯಾಗಿ ಬರಕ್ ಸಾಧ್ಯನೇ ಇಲ್ಲ. ಈಗಿಂದ ಈಗ್ಲೇ ಈ ರೋಡು, ಈ ಏರಿಯಾ, ಈ ಊರು ಅಷ್ಟೇ ಯಾಕೆ, ಈ ದೇಶನ ಬಿಟ್ಟು ಹೋಯ್ತಾ ಇರ್ಬೇಕು ನೀನು.
ಸರಿ ಆಂಟಿ ಆಯಿತು. ಮನೆಯಿಂದ ಒಂದು ಕೋಟಿ ಒಡವೆ ತಗೊಬಂದಿದ್ದೆ, ಇದನ್ನ ಇಟ್ಕೊಂಡು ಎಲ್ಲಿ ಹೋಗೋದು ಇವಾಗ ನಾನು?
ಸೊಸೆ ಮುದ್ದು, ಸೊಸೆ ಮುದ್ದು ಎಲ್ಗ ಹೋಯ್ತಾ ಇದೀಯ? ಬಾರವ ಮನೆಗೆ. ಲೋ ಮಗ, ಬಾ ಪಕ್ಕಕ್ ನಿಂತ್ಕೊಲ. ಭಾಗ್ಯದ ಲಕ್ಷ್ಮಿ ಬಾರಮ್ಮ, ನಮ್ ಮನೆಗೆ ಭಾಗ್ಯದ ಲಕ್ಷ್ಮಿ ಬಾರಮ್ಮ. ಪ್ರಕಾಶ ತಕಲ ತಗ ಹಾಕ್ಬಿಟ್ ಬರೋಗು ಮಗ. ಅಷ್ಟೊತ್ತಿಂದ ಕೈಲಿ ಹಿಡ್ದಿದ್ದೆ, ಕೈ ನೋವು ಬರ್ತದೆ. ಕೊಡವ ತಕನಾಗ ಬೀರಲ್ಲಿ ಹುಷಾರಾಗಿ ಮಡಗ್ತೀನಿ. ಓ
ಲೇಟಾಗಿ ಬಂದ್ರ?
ಇಲ್ಲ ನಗ್ತಾ.
ಲೇಟ್ ಆಯ್ತು.
ಏನು ನನ್ ಮಗ ಲವ್ ಮಾಡ್ತಾವನ?
ಏನೂ ಲವ್ವ ಅಷ್ಟೇ. ಬಿಟ್ಟು ಹಿಂಗೆ ಮುಖ ನೋಡ್ಬಿಟ್ಟು ಏನು ಅಂತ ನೀವು ಅವ್ರಿಗೆ ಫಸ್ಟು ಅವ್ಯಾವ್ದೆಲ್ಲ ಸಾಧ್ಯ ಇಲ್ಲ ಅಂತ
ಯಾರ್ಗ್ ಹೇಳ್ಬೇಕು? ಮಗಿಗೆ ಹೇಳ್ಬೇಕು. ಅದೆಲ್ಲ ಸಾಧ್ಯ. ನಮ್ ಟೇಟಸ್ ಏನು ನಿನ್ ಟೇಟಸ್ ಏನು ಅದೆಲ್ಲ ಆಗಲ್ಲ.
ಹಂಗೆ ಹೇಳು.
ಕಂಟ್ರೋಲ್ ಮಾಡ್ಕೊತೀನಿ.
ನಮ್ಮ ಸ್ಟೇಟಸ್ ಏನಂತ ಗೊತ್ತಾ? ನಾನು ಅಲ್ಲಿ
ಟೇಟಸ್ ಅನ್ನೋದು ಗೊತ್ತಾ? ಅದೆಲ್ಲ ಆಗಲ್ಲ ಕಣಮ್ಮ. ಅಯ್ಯೋ ಥು, ಅಲ್ಲಿಗೆ ಬರ್ತದ.
ಹ್ಞೂ ಸರಿ.
ಟೇಟಸ್ ಅನ್ನೋದು ಗೊತ್ತಾ? ಅದೆಲ್ಲ ನಮ್ಗೆ ಅಯ್ಯೋ ಅಲ್ಲಿಗೆ ನಿನ್ ಗೊತ್ತಾ? ಹಂಗಲ್ಲ ನೋಡಲ್ಲಿ ಟೇಟಸ್ ನಿಮ್ ಟೇಟಸ್ ಅನ್ನೋದು ಅಯ್ಯೋ ನಾ ಅದೆಲ್ಲ ಸಾಧ್ಯ ಇಲ್ಲ ಕಣಪ್ಪ.
ಅದೆಲ್ಲ ಸಾ
ಕಟ್ ಮಾಡು ಮಗ. ನಮ್ ಟೇಟಸ್ ಬಗ್ಗೆ ನಿನ್ ಗೊತ್ತಾ? ನಿಮ್ ಟೇಟಸ್ ಬಗ್ಗೆ ನಿನ್ ಗೊತ್ತಾ? ಅಯ್ಯೋ. ನಮ್ ಟೇಟಸ್ ನಿಮ್ ಟ- ಅಯ್ಯೋ ಅದೇ ಗೊತ್ತ ನನ್ ಕಾರ್ಡ್.
ಏನಮ್ಮ ನಮ್ಮ ಸ್ಟೇಟಸ್ ಏನು?
ಹ್ಮ್.
ಅದೆಲ್ಲ ಸಾಧ್ಯ ಅಲ್ಲ.
ಲೋ ಅದೆಲ್ಲ ಸಾಧ್ಯ ಇಲ್ಲ ಅಂತ ಹೇಳಿ ಲೋ.
ನಿಮ್ ಟೇಟಸ್ ಬಗ್ಗೆ ಗೊತ್ತೇನಮ್ಮ? ಅಯ್ಯೋ ಅದೇ ಬರ್ತದಕ್ಕಲ್ಲ.
ನಮ್ಮ ಸ್ಟೇಟಸ್ ಏನು, ನಿಮ್ಮ ಸ್ಟೇಟಸ್ ಏನು?
ನಮ್ ಸ್ಟೇಟಸ್ ಲೋ ಅದೆಲ್ಲ ಆಯ್ಕಿಲ್ಲ ಅಂತೇಳಿ.
ಆ, ಅದೆಲ್ಲ ಆಗುದಿಲ್ಲಕಲ್ಲ. ಏನಮ್ಮ ನಮ್ ಟೇಟಸ್ ಏನಮ್ಮ, ನಿಮ್ ಟೇಟಸ್ ಏನಮ್ಮ, ಅದೆಲ್ಲ ನಿನ್ ಗೊತ್ತಾ? ಅಯ್ಯೋ.